ವರ್ಷಗಳಿಂದ, ವರ್ಷ ವರ್ಷಗಳಿಂದ ಸೌಹಾರ್ದಯುತವಾಗಿ ಸರ್ವಧರ್ಮೀಯರ ಒಂದು ಸೌಹಾರ್ದಯುತ ದರ್ಗಾ ಉಳ್ಳಾಲ ಶರೀಫ್, ಮಂಗಳೂರು ಉಳ್ಳಾಲ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಸಹೋದರ ಧರ್ಮದ ಎಲ್ಲ ಸಹೋದರಿಗೂ ನಮಸ್ಕಾರಗಳು. ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗ ನಮ್ಮ ದೇಶದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯು ಎಲ್ಲ ವಿಷಯದಲ್ಲೂ ಕೂಡ ಒಂದು ಪ್ರಸಿದ್ಧವಾದ ಜಿಲ್ಲೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಬುದ್ಧಿವಂತರ ಜಿಲ್ಲೆ. ಯಾವತ್ತೂ ನಮ್ಮ ಕರ್ನಾಟಕದ ಘಟ್ಟದವರ ಒಂದು ಹೇಳುವ ಮಾತು, ದಕ್ಷಿಣ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತೇಳಿ. ಇಂದು ಕೆಲವು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಏನೋ ಒಂದು ಕಾರಣಗಳಿಂದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂಬ ಭೇದ ಭಾವವು ಕೆಲವು ಕಡೆಗಳಲ್ಲಿ ಕಾಣುತ್ತಾ ಉಂಟು. ನಾವು ನಮ್ಮ ಹಿಂದಿನ ಜನರೇಷನ್ ಯಾವ ರೀತಿಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಭೇದ ಭಾವವಿಲ್ಲದೆ ನಾವೆಲ್ಲರೂ ತಮ್ಮ ತಮ್ಮ ಹಬ್ಬಗಳಲ್ಲಿ ಸೌಹಾರ್ದವನ್ನು ಮೆರೆಯುತ್ತಿದ್ದೆವು. ಅದು ಇನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ, ಅವಿಭಜಿತ ಉಡುಪಿ ಜಿಲ್ಲೆಯ ಎಲ್ಲ ಮನೆ ಮನೆಯಲ್ಲಿ ಕೂಡ ಆ ಸೌಹಾರ್ದತೆ ಬೆಳೆದು ಬರಬೇಕು. ನಮ್ಮ ಮುಂದಿನ ಜನರೇಷನ್ಗೆ ಅದು ನಾವು ಆ ಪಾಠವನ್ನು ಕಲಿಸಿಕೊಡಬೇಕು. ಅದರ ಒಟ್ಟಿಗೆ ಇಂದು ನಾವು ಕೆಲವು ಕಡೆಗಳಲ್ಲಿ ಅಪರಾಧಿಯನ್ನು ಮಾಡುತ್ತಿರುವ, ಅದು ರೌಡಿ ಶೀಟರ್ಗಳಾಗಿರಬಹುದು, ರೌಡಿಗಳಾಗಿರಬಹುದು, ಅಥವಾ ಮಾದಕ ದ್ರವ್ಯವನ್ನು ವ್ಯಾಪಾರ ಮಾಡುವ ಅಥವಾ ಅದನ್ನು ಯೂಸ್ ಮಾಡುವವರನ್ನು ನಾವು ಯಾವತ್ತೂ ಅವರನ್ನು ನಮ್ಮ ಧರ್ಮದ ರಕ್ಷಕರು ಎಂದು ಬಿಂಬಿಸಬಾರದು. ಕೆಲವು ಕಡೆಗಳಲ್ಲಿ, ಕೆಲವು ಸಮಯಗಳಲ್ಲಿ ಅವರನ್ನು ಕೆಲವರು ಅವರು ಧರ್ಮ ರಕ್ಷಕರು ಎಂದು ಬಿಂಬಿಸುತ್ತಾರೆ. ಅದು ನಮ್ಮ ಸಮಾಜಕ್ಕೆ ಬಹುದೊಡ್ಡ ಮಾರಕವಾಗಿದೆ. ಅವರು ಯಾವತ್ತೂ ಸಮಾಜಘಾತುಕರು. ಅವರನ್ನು, ಅವರವರ ಧರ್ಮದ ಜನರನ್ನು, ಆ ಧರ್ಮದ ನಾಯಕರುಗಳು, ಆ ಧರ್ಮದ ಉಸ್ತಾದುಗಳು, ಆ ಧರ್ಮದ ಸ್ವಾಮಿಗಳು ಅವರನ್ನು ಮುಖ್ಯ ವಾಹಿನಿಗೆ ತೆಗೆದುಕೊಂಡು ಅವರನ್ನು ಸತ್ಪ್ರಜೆಯನ್ನು ಮಾಡುವ ಎಲ್ಲ ಜವಾಬ್ದಾರಿಯು ನಮ್ಮ ಸಮುದಾಯದ, ಸಮಾಜದ ಎಲ್ಲರ ಕೈಯಲ್ಲಿದೆ. ಅದರೊಟ್ಟಿಗೆ ಸರ್ಕಾರವು ಯಾವತ್ತೂ ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಬೇಕು. ಅದರೊಟ್ಟಿಗೆ ಯಾರು ಅನ್ಯಾಯ ಮಾಡಿದ್ದಾರೆ ಅವರನ್ನು ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಆಗ ಮಾತ್ರ ನಮ್ಮ ಜಿಲ್ಲೆಯಲ್ಲಿ ಸೌಹಾರ್ದ ನೆಲೆನಿಲ್ಲಬಹುದು. ಇದೇ ರೀತಿ ಮುಂದುವರೆದರೆ ಮುಂದಿನ ಜನರೇಷನಿಗೆ, ಮುಂದಿನ ಜನಾಂಗಕ್ಕೂ ಎಲ್ಲವೂ ಅಪಾಯದು ತಪ್ಪಿದ್ದಲ್ಲ. ಆದ್ದರಿಂದ ದಕ್ಷಿಣ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಧರ್ಮದ ಎಲ್ಲ ನಾಗರಿಕರು ನಾವು ಸಹೋದರತೆಯಿಂದ, ಸೌಹಾರ್ದದಿಂದ ಬಾಳೋಣ. ಇದೇ 4, 14 ಮತ್ತು 15 ಮತ್ತು 16 3 ದಿವಸವು ಕರ್ನಾಟಕ ರಾಜ್ಯ ಸುನ್ನಿ ಸಂಘವು ಎರಡು ಜಿಲ್ಲೆಗಳಲ್ಲಿ ಸೌಹಾರ್ದ ಸಂಚಾರ, ಮನಸ್ಸಿನಲ್ಲಿ ಮನಸ್ಸು ಮತ್ತು ಮನಸ್ಸುಗಳನ್ನು ಬೆಸೆಯೋಣ ಎಂಬ ಒಂದು ಜನಜಾಗೃತಿಯಾಗಿ ಒಂದು ಯಾತ್ರೆ ನಡೀತಾ ಇದೆ. ಅದು ಎಲ್ಲದಕ್ಕೂ ನಾವು ಮುಸಲ್ಮಾನು, ಹಿಂದೂ, ಕ್ರಿಶ್ಚಿಯನರು ಎಲ್ಲ ಧರ್ಮದನ್ನು ಅದಕ್ಕೆ ನಾವು ಬೆಂಬಲವನ್ನು ಸೂಚಿಸಿ ಆ ಕಾಲ್ನಡಿಗೆ ಜಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಎಂದು ತಮ್ಮಲ್ಲಿ ಎಲ್ಲರೂ ಕೂಡ ನಾನು ವಿನಂತಿ ಮಾಡ್ತಿದ್ದೇನೆ. ಅಸ್ಸಲಾಮು ಅಲೈಕುಂ. ಸಹೋದರಮದ ಎಲ್ಲರಿಗೂ ನಮಸ್ಕಾರಗಳು.